ದೀಪ್ತಿ, ನಮಸ್ಕಾರಮ್ಮ.
ನಮಸ್ತೆ ಸರ್, ನಮಸ್ತೆ.
ನಮಸ್ಕಾರ, ಹೇಳಿ.
ಸರ್, ತುಂಬಾ ಚೆನ್ನಾಗಿ ಸರ್ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಹಾಗೆ ಅದೇ ಒಂದ್ ಇದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀರಾ ಸರ್, ತುಂಬಾ ಚೆನ್ನಾಗಿದೆ. ಲಾಸ್ಟ್ 2 ಕ್ಲಾಸ್ ನಾವು ಕೇಳಿದ್ವಿ, ಅಂದ್ರೆ ನೀವು ಯೋಗ ಬಗ್ಗೆ ಹೇಳಿದ್ರಿ, ಎಲ್ಲ ಹೇಳಿದ್ರಿ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ಸರ್ ನಾನು ಕೂಡ ಈ ನಿಮ್ದು ಇದಕ್ಕೆ ಸೇರ್ಕೊ.
ಇಲ್ಲ, ಆಕ್ಚುಲಿ ನಾ ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ 2 ದಿನದ ಮಾಡದ್ನಲ್ಲ, ನಿಮ್ಗೆ ಒಂದ್ ರೂಮ್ ಅಲ್ಲಿ 4 ಜನ ಇರ್ತಕ್ಕಂಥ ರೂಮ್ಗೆ ನಾನು 100 ಜನ ತುಂಬ್ದಾಗ ತುಂಬಿಸ್ಬಿಟ್ಟೆ ಅಲ್ವಾ? ಸೊ ಹಂಗಾಗಲ್ಲ, 4 ಜನದ ರೂಮ್ಗೆ 4 ಜನ ಕೂರಿಸ್ತೀನಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ. ಒಂದು ದಿನ ಪೂರ್ತಿ ಈ ಅಷ್ಟಾಂಗದಲ್ಲಿ 4 ಅಂಗಗಳ ಬಗ್ಗೆ ಒಂದಿನ, ಇನ್ನೊಂದು 4 ಅಂಗಗಳ ಬಗ್ಗೆ ಒಂದಿನ, ಚಕ್ರಗಳಲ್ಲಿ ಟೋಟಲ್ 9 ಚಕ್ರಗಳನ್ನ ಹೇಳ್ದೆ ಅಲ್ವಾ? 9 ಚಕ್ರಗಳಲ್ಲಿ 7 ಚಕ್ರ ವಿಬ್ಗಯಾರ ಕೆಲಸ ಮಾಡುತ್ತೆ, ಮತ್ತೆ ಶಿಖಾ ಚಕ್ರ ಮತ್ತು ನಿಶೂನ ಚಕ್ರಗಳು ವೈಟ್ ಮತ್ತೆ ಬ್ಲಾಕ್ ಅಲ್ಲಿ ಕೆಲಸ ಮಾಡ್ತವೆ. ಈ 7 ಪ್ಲಸ್ ಅದು ಟೋಟಲ್ 9 ಪ್ಲಸ್ ಒಂದು pink, pink is a mind. So ಇದನ್ನ ಇಟ್ಕೊಂಡು ನಾವು ನೆಕ್ಸ್ಟ್ ಅಪ್ಕಮಿಂಗ್ ಕ್ಲಾಸ್ ಅಲ್ಲಿ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಡೆಪ್ತ್ ಆಗಿ ಹೇಳ್ಕೊಡ್ತೀನಿ, don't worry. ಕಲಿತಾ
ಫಸ್ಟ್ ಸ್ಟೂಡೆಂಟ್ ನಾನೇ ಸರ್. ತುಂಬಾ ತುಂಬಾ ವೇಟಿಂಗ್ ಅಲ್ಲಿ ಇದೀವಿ ಸರ್ ನಿಮ್ಮ ಯೋಗ ಕ್ಲಾಸ್ ಇದಕ್ಕೆಲ್ಲ.
ಕಲರ್ ನಿಮ್ಮ ಒಂದು ಅನುಭವದಲ್ಲಿ.
ಸರ್, ತುಂಬಾ ಚೆನ್ನಾಗಿ ನನ್ ಕಲರ್ ಥೆರಪಿ ಸ್ಟಾರ್ಟ್ ಮಾಡಿದಾಗ ಸರ್ ಅದು ಹೇಗೆ ರಿಸಲ್ಟ್ ಕೊಡ್ತಾ ಇದೆ ಅಂದ್ರೆ ಇಮಿಡಿಯೇಟ್ ಆಗಿ TM ಗೆ ಇನ್ನೂ ಇನ್ನೂ ಹೆಚ್ಚಾಗಿ ಕಲಿಬೇಕು ಇದ್ರ ಬಗ್ಗೆ ಅಂತ ಹೇಳಿ TM ಗೂ ಸೇರ್ಕೊಂಡೆ. ಕಲರ್ ಥೆರಪಿ ಅಂತೂ ಫಸ್ಟ್ ಸರ್, ಫೀವರ್ಗಾಗ್ಲಿ, ಸ್ಟಮಕ್ ಅದೇ ಗ್ಯಾಸ್ಟ್ರಿಕ್ ಜಾಸ್ತಿ ಆದಾಗ ತುಂಬಾ ಚೆನ್ನಾಗಾಗುತ್ತೆ ಸರ್. ಇವಾಗ ಭೂಮಿಕಾ ಅವ್ರು ಹೇಳಿದ್ರು, ಯಾರಾದ್ರೂ ನಂಬ್ಲಿಲ್ಲ ಅಂತ ಹೇಳಿದ್ರೆ ಡಾರ್ಕ್ ಬ್ಲೂ ಹಾಕ್ತೀನಿ ಅಂತ ಹೇಳಿ. ನಾನು ಯಾರಾದ್ರೂ ಆತರ ಏನಾದ್ರೂ ಡೌಟ್ ಅಲ್ಲಿ ಇದ್ರೆ ಕಲರ್ ಹೇಗೆ ಅಂತ ಹೇಳಿದ್ರೆ ನಾನು ಐ ತಗೊಳ್ತೀನಿ ಸರ್, ಗ್ರೀನ್ ಕಲರ್ ತಗೊಂಡ್ಬಿಡ್ತೀನಿ. 2 ಪಾಯಿಂಟ್ಸ್ ಆದ್ರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಆ ಕೂಲ್ನೆಸ್ ಅವ್ರು ತಗೊಳ್ತಾರೆ. ಸೊ ಅದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಆ ಕೂಲ್ನೆಸ್ ನಮ್ಗೆ ಜಲ್ದಿ ಅದು ನಮ್ಗೆ ಕೊಡುತ್ತೆ.
ಯಾರ ಕಣ್ಣು ತುಂಬಾ ಉರಿತಾ ಇದೆ, ತುಂಬಾ ಆತರ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಹೇಳದ್ನಲ್ಲ, ಇದು ನಿಮ್ಮ ತಲೆ ಭಾಗ ಅಂತ ಹೇಳದ್ನಲ್ವಾ? ಈ ತಲೆ ಭಾಗದಲ್ಲಿ ನೋಡಿ, ಈ ಭಾಗ ಇದೆಯಲ್ಲ, ಇದು ನಿಮ್ಗೆ ಉಬ್ಕೊಂಡ ಭಾಗ ಇದೆಯಲ್ಲ, ಉಬ್ಬಿದೆಯಲ್ಲ, ಅದು ಮೂಗು. ಸೊ ಅದ್ರ ಮೇಲ್ಗಡೆ ಕಣ್ಣು, ಆ ಕಣ್ಣು ಪಾಯಿಂಟ್ಗೆ ಜಸ್ಟ್ 2 ಕಣ್ ತರ 2 ಹಾಕೊಳ್ಳಿ, green.
Yes sir, yes sir.
Automatically ನಿಮ್ಗೆ ಏನಾಗುತ್ತೆ ಅಂದ್ರೆ ಕಣ್ಣು ನಿಧಾನ ಕೂಲ್ ಆಗ್ತಾ ಹೋಗುತ್ತೆ. ಕೂಲ್ ಆಗ್ತಾ ಕೂಲ್ ಆಗ್ತಾ ಕೂಲ್ ಆಗ್ತಾ ನೀವು ನಿದ್ದೆಗೆ ಆಟೋಮೆಟಿಕ್ಲಿ ಜಾರ್ತೀರಿ. ತುಂಬಾ ಚೆನ್ನಾಗಿ, ಒಳ್ಳೆ ಒಳ್ಳೆ ಪಾಯಿಂಟ್ ಮೇಡಮ್, ಒಳ್ಳೆ ಪಾಯಿಂಟ್.
ಮತ್ತೆ ಬ್ಯಾಕ್ ಪೇನ್ಗೆ ಬ್ಲ್ಯಾಕ್ ಇದಕ್ಕೆ ಹಾಕ್ತಿವಲ್ಲ ಸರ್, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಹಸ್ಬೆಂಡ್ ಅವ್ರದ್ದು ಫಾರ್ಮಸಿ, ಆದ್ರೂ ಕೂಡ ಅವ್ರು ಟ್ಯಾಬ್ಲೆಟ್ ತಗೊಳ್ದೆ ಆ ಪಾಯಿಂಟ್ ಇಸ್ಕೋತಾರೆ. ನೈಟ್ ಬ್ಲ್ಯಾಕ್ ಮಾತ್ರ ಸೂಪರ್ ಆಗಿ ವರ್ಕ್ ಆಗುತ್ತೆ ಸರ್. ಅವ್ರಿಗೆ ಡಿಸ್ಟರ್ಬೆನ್ಸ್, ಸ್ಟ್ರೆಸ್ ಇದೆ ಅವರೇ.
ಜಗಳ ಆಡ್ತೀರ, ಜಗಳ ಆಡ್ತೀರ?
ಇಬ್ರಿಗೂ ಜಗಳ ಆಗತ್ತಮ್ಮ.
ಯಾಕೆ?
ಅಲ್ಲಲ್ಲ, ಅವ್ರ ಫಾರ್ಮಸಿ, ನೀವು ಇದು.
ಇಲ್ಲ ಸರ್, ಸಪೋರ್ಟ್ ಇದೆ, ಸಪೋರ್ಟ್ ಇದೆ. ಅವ್ರ ಸಪೋರ್ಟ್ ಇಂದಾನೇ ಇವಾಗ ಆಕ್ಚುಲಿ ನಾನೊಂದು ಫಾರ್ಮಸಿಲಿ ಕುತ್ಕೋತೀನಿ, ಅವರು ಕುತ್ಕೋತಾರೆ. ಸೊ ಸರ್ ಹೇಳ್ಕೊಟ್ಟಿದ್ದಾರೆ ನಾ ಹೇಗೆ ಜನರಿಗೆ ಕನ್ವಿನ್ಸ್ ಮಾಡ್ಬೇಕು ಅಂತ ಆ ಡೀಟೇಲ್ಸ್ ಹೇಳ್ಕೊಡ್ತಾರೆ ನಂಗೆ. ಅದಕ್ಕೆ ಸರ್ ಒಂದು ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ತುಂಬಾ ಇಷ್ಟ ಆಗತ್ತೆ. ಯಾಕಂದ್ರೆ ಅವರು ಒಂದು ಕಲರ್ ಕೊಡೋದಲ್ದೆ ಅದನ್ನ ಹೇಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಜನರಿಗೆ, ಹೇಗೆ ಅವ್ರಿಗೆ ಮಂದಟ್ ಮಾಡ್ಬೇಕು, ಹೇಗೆ ವರ್ಕ್ ಆಗತ್ತೆ ಅನ್ನೋದು ತುಂಬಾ ಚೆನ್ನಾಗಿ ನನ್ಗೆ ಅದಕ್ಕೆ ಇವ್ರು ಹೇಳ್ತಾರೆ.
ನಿನ್ನೆ ಒಬ್ರು ಅಮ್ಮ ಹೇಳಿ ಹೇಳಿ.
ಕೆಲವ್ರು ಹೇಳ್ತಾರೆ, ಮೇಡಮ್ ತುಂಬಾ ಚೆನ್ನಾಗಿ ಹೇಳ್ತೀರಾ, ಅದು 5 ಮಿನಿಟ್ಸ್ ಅವ್ರು ವೇಟ್ ಮಾಡ್ತಾರೆ ಸರ್. ನಾವು ಹೇಳೋ ಎಕ್ಸ್ಪ್ಲನೇಷನ್ ಎಕ್ಸಾಂಪಲ್ಸ್ ಕೊಡೋದಕ್ಕೆ ಅವ್ರು 2 ಮಿನಿಟ್ಸ್ ವೇಟ್ ಮಾಡಿ ಅದನ್ನ ಕೇಳೋ ಅಷ್ಟು ಪೇಷನ್ಸ್ ತಗೊಳ್ತಾರೆ. ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ನಾನು ಆ ಒಂದು ಎಕ್ಸ್ಪ್ಲನೇಷನ್ ಕೊಟ್ಬಿಟ್ಟು ಸರ್ನೇ ನೆನ್ಸ್ಕೋತೀನಿ, ಸರ್ thank you sir ಇದನ್ನೆಲ್ಲ ನಮ್ಗೆ ತಿಳ್ಸ್ಕೊಟ್ಟಿದ್ದಕ್ಕೆ ಅಂತ ಹೇಳಿ. ತುಂಬಾ ಚೆನ್ನಾಗ್ ಆಗ್ತಾ ಇದೆ ಸರ್. ನಂಬರು ಅಷ್ಟೇ, ಪ್ರತಿಯೊಂದು ವರ್ಕ್
ಕಾನ್ಸೆಪ್ಟ್ಗಳೇ ಗೊತ್ತಿರ್ಲಿಲ್ಲ ನಮ್ಗೆ. ಈ ಕಾನ್ಸೆಪ್ಟ್ ಇದೆಯಲ್ಲ, ಈ ಕಾನ್ಸೆಪ್ಟ್ ಐಡಿಯಾಗಳಿಲ್ಲ ನಮ್ಗೆ ಯಾವತ್ತೂ ಕೂಡ. ಫಸ್ಟ್ ಇದನ್ನ ತಗೊಂಡ್ ಬಂದು ನಮ್ಗೆ ಅವ್ರು ಯಾವ ಮಟ್ಟಕ್ಕೆ ಹೇಳ್ಕೊಂಡ್ರೆ, ನೀವು ಸುಸ್ಸುಗ್ ಹೋದ್ರೆ ಕಕ್ಕ ಮಾಡಿದ್ರೆ ನಿಮ್ ತಲೆಯಲ್ಲಿ ಕಲರ್ ರನ್ ಆಗ್ತಾ ಇರ್ಬೇಕು ಅಂದ್ರು. ಈಗ 10 ಬೆರಳಿಗೆ 10 ಕಲರ್ ನಾವು ಡಿವೈಡ್ ಮಾಡ್ತೀವಲ್ವಾ, 10 ಬೆರಳಿಗೆ 10 ಕಲರ್ ಅಲ್ಲಿ. ಸೊ ಇದು ನಮ್ಮ ಒಂದು ಆತ್ಮ ವೈಟ್, ಅಗ್ನಿ ಸ್ಕೈ ಬ್ಲೂ, ರೆಡ್ ನಮ್ಮ ಒಂದು ದಿಶೆ, ಕಾಲ, ಇದಕ್ಕೆ ಒಂದು ಆರೆಂಜ್, ಮತ್ತೆ ಇದು ವಾಯು, ಇದಕ್ಕೆ ಡಾರ್ಕ್ ಬ್ಲೂ, ಪರ್ಪಲ್ ಆಕಾಶ, ಪೃಥ್ವಿ ಯೆಲ್ಲೋ, ಮನಸ್ಸು ಪಿಂಕು, ಮತ್ತೆ ಜಲ ಇದು ಗ್ರೀನು, ಮತ್ತೆ ಇದು ಶೂನ್ಯ ಬ್ಲಾಕ್ ಅಂತ 10 ಕಲರ್ನ 10 ಬೆರಳಿಗೆ ನಾವು ಡಿವೈಡ್ ಮಾಡ್ತೀವಿ. ಈ ಡಿವೈಡ್ ಮಾಡ್ಕೊಂಡು ಇದನ್ನ ಯಾವ್ಯಾವ ಒಂದು ಆರ್ಗ್ಯಾನ್ ಮೇಲೆ ನೀವು ಅಪ್ಲೈ ಮಾಡಿದಾಗ ಯಾವ ಕಲರ್ ಅನ್ನ, ಇದು ಕಲರ್ ಥೆರಪಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಡಿಷನಲ್ ಆಗಿ ಇದಕ್ಕಿಂತ advance colour therapy, colour numerology, ಒಂದೊಂದು ನಂಬರು ತನ್ನದೇ ಆದ ವೈಬ್ರೇಷನ್ ಹೊಂದಿರುತ್ತೆ ಮೊದಲನೇದಾಗಿ.
ಹೌದು.
ಇನ್ನೊಂದು, ಆ ನಂಬರ್ಗಳು ಅದು ಹಾಕೊಂಡ ಮೇಲೆ ನಿಧಾನಕ್ಕೆ ತನ್ನ ಕೆಲಸವನ್ನು ಶುರು ಮಾಡ್ತವೆ. ಈಗ ಎಕ್ಸಾಂಪಲ್, ರೀಸೆಂಟ್ ಆಗಿ ಇಲ್ಲಿ ಯಾರೋ ಒಬ್ರು ಹೋಮಿಯೋಪತಿ ಡಾಕ್ಟರ್ ಅವರು, ಹೋಮಿಯೋಪತಿ ಡಾಕ್ಟರ್ ಅವರ ಯಜಮಾನ್ರು ಸಮಥಿಂಗ್ ಏನೋ ಹಸ್ಬೆಂಡ್ ವೈಫ್ ಇಶ್ಯೂಸ್, ಅವರು ಹೇಳಿದ್ರು ಈ ತರ ಪ್ರಾಬ್ಲಮ್ ಆಗಿದೆ ಅಂತ. ಸರಿ ಅಂದ್ಬಿಟ್ಟು ಅವ್ರ ಡೇಟ್ ಆಫ್ ಬರ್ತ್ ತಗೊಂಡು ಅವ್ರಿಗೊಂದು ಕಲರ್ ಕೊಟ್ಟೆ. ಆ ಕೊಡ್ಲಿಕ್ಕೆ ನಾನು ಇವಾಗ ಹೇಳೋ ಇಮಿಡಿಯೇಟ್ ಕೊಡಲ್ಲ ನಾನು, ಯಾಕಂದ್ರೆ ಅವ್ರಿಗೊಂದು ಕ್ಯೂರಿಯಾಸಿಟಿ ಬರಬೇಕು. ನಾನು ಒಂದ್ 2-3 ದಿನ ಗ್ಯಾಪ್ ತಗೊಂಡಿದ್ದೆ. ಆ ಗ್ಯಾಪ್ ಅಲ್ಲಿ ಅವ್ರು ಏನ್ ಮಾಡಿದ್ದಾರೆ, ಇಡೀ ಆನ್ಲೈನ್ ಸರ್ಚ್ ಮಾಡ್ಬಿಟ್ಟಿದ್ದಾರೆ. ಕಲರ್ ನ್ಯೂಮರಾಲಜಿ ಅಂದ್ರೆ ಏನು, ಯಾಕೆ, ಏನು ಅಂತ ಎಲ್ಲ ಸರ್ಚ್ ಮಾಡ್ಬಿಟ್ಟು ನಂಬರ್ ಕೊಟ್ಟೆ. ನಂಬರ್ ಹಾಕೊಳ್ಳಲ್ಲ ಅಂತ ಕೂತಿದ್ದಾರೆ. ಇದು ಬಹಳ ಚಾಲೆಂಜಿಂಗ್, ನಂಬರ್ ಹಾಕೊಳ್ಳಲ್ಲ ನಾನು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವರು ಗುರುಜಿ ಈ ನಂಬರ್ ನೈ ಡಾಲ್ ರಹಾ ಹೈ ಕ್ಯಾ ಕರು ಅಂತ. ಇಲ್ಲ ಇಲ್ಲ वो डालेगा आप ಚಿಂತಾ ಮತ್ ಕೀಜಿಯೇ ಅಂತ ಹೇಳ್ಬಿಟ್ಟು ನಾನು ಮಾತಾಡಿದೆ. 1 ವೀಕ್ 10 ಡೇಸ್ ಆಯ್ತು ಕಲರೇ ಹಾಕೊಂಡಿಲ್ಲ, ಅದು ಮೊಬೈಲ್ ಸ್ಕ್ರೀನ್ ಹಾಕೊಂಡಿಲ್ಲ ಇಮ್ಮ.
Yes sir.
ಆಮೇಲೆ ಇದ್ದಕ್ಕಿದ್ದಂಗೆ ಒಂದಿನ ಫೋನ್ ಬಂತು. ಫೋನ್ ಬಂದು ಹಾ ಇವತ್ತು ಹಾಕೊಂಡ್ರು ಅಂತ ಹೇಳೋದು. ಸೊ ಆ ಟೈಮ್ಗೆ ಅದು ವೈಬ್ರೇಷನ್ ಶುರು ಮಾಡುತ್ತೆ, ನಿಮ್ಮನ್ನ ಬಡ್ದೆಬ್ಸುತ್ತೆ ಅದು, ನೀನ್ ಹಾಕೋಪ್ಪ ನಿಂಗ್ ಬೇಕು ಅಂತ ಹೇಳ್ಬಿಟ್ಟು. ಇಂಥ ಒಂದು
ಹೌದು ಸರ್. ಇನ್ನೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ನನ್ನ ಮಗನ್ಗೆ ಸ್ವಲ್ಪ ಸ್ಟಬನ್ ನೇಚರ್ ಇರೋದ್ರಿಂದ ಫೈವ್ ಎಲ್ಲೋ ಕೊಟ್ಟಿದ್ದು.
ಓಕೆ.
ಸರ್ ಕೊಟ್ಟಿದ್ದ. ಸೊ ಅದು ಹೇಗೆ ಅಂತ ಹೇಳಿದ್ರೆ, ಸುಮ್ನೆ ಅದನ್ನ ಸರ್ ಕ್ಲಾಸ್ ಕೇಳಿದ್ಮೇಲೆ ಒಂದ್ ಸ್ವಲ್ಪ ಭಯ ಇತ್ತು. ಅಂದ್ರೆ ಒಂದ್ ಏನಂತ ಹೇಳಿದ್ರೆ ಸ್ವಲ್ಪ ಇದಾಗತ್ತೆ ಅಂತ ಹೇಳಿ ನಾನು ಸುಮ್ನೆ ಹಾಗೆ ಕೊಟ್ಟೆ. ಬಟ್ ಅವತ್ತೊಂದ್ ದಿವಸ ಸ್ವಲ್ಪ ಡಿಸ್ಟರ್ಬ್ ಆಯ್ತು. ನನ್ನ ಹಸ್ಬೆಂಡ್ಗೂ ಅವನಿಗೂ ಸ್ವಲ್ಪ ಕ್ಲಾಶ್ ಆಯ್ತು. ಸೊ ನೆಕ್ಸ್ಟ್ ಡೇ ಇಂದ ನಾನು ಅದನ್ನ ಕ್ಲಾರಿಫೈ ಮಾಡ್ಕೊಂಡೆ ಸರ್, ಮೈಂಡ್ ಸೆಟ್. ಸೊ ಈ ಪರ್ಪಸ್ಗೆ ಇದನ್ನ ಅಂತ ಹೇಳಿ ಮೈಂಡ್ ಸೆಟ್ ಮಾಡ್ಕೊಂಡು ಕೊಟ್ಟೆ. ಸೊ ಅದು ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ ಸರ್. ಮೈಂಡ್ ಸೆಟ್ ಇದು ಏನಕ್ಕೆ ಕೊಡ್ತಾ ಇದೀವಿ ಅಂತ ಹೇಳಿ ಮೈಂಡ್ ಸೆಟ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ ಸರ್.
Thanks ಅಮ್ಮ, ಒಳ್ಳೆ ಫೀಡ್ಬ್ಯಾಕ್ ದೀಪ್ತಿ ಅವರೇ.
Thank you sir, thank you, thank you.
ಧನ್ಯವಾದ, ಧನ್ಯವಾದ.